ಒಂದು ಎಚ್ಚರಿಕೆಯನ್ನ ಸಾಹಿತ್ಯದ ಮೂಲಕ ಪ್ರಕಟ ಮಾಡ್ತಾ ಬಂದಿರುವಂತಹ ಕೂಡ ಲಢಾಯಿ ಪ್ರಕಾಶದೂರ್ವಾದಂತಹ ಸ್ವಾಗತವನ್ನು ಕುರಿತು ಪ್ರಾಸ್ತಾವಿಕವಾಗಿ ಮಾತುಗಳನ್ನ ಆಡಬೇಕಾಗಿ ನಾನು ಮುನೀರ್ ಕಾಕಿಪಲ್ಲಾರ್ ಅವರಲ್ಲಿ ವಿನಂತಿಸ್ಕೊಳ್ತೇನೆ ಸಭೆಯ ಅಧ್ಯಕ್ಷರು ನಮಗೆಲ್ಲರಿಗೂ ಹೋರಾಟದಲ್ಲಿ ಒಂದು ಧೈರ್ಯದ ನೈತಿಕ ಶಕ್ತಿಯಾಗಿರುವಂತಹ ಪ್ರಕಾಶ್ ರೈ ಅವರೇ ಹಾಗೂ ಈ ಒಂದು ಪುಸ್ತಕ ಬಿಡುಗಡೆಗೆ ಬಹಳ ಸಂತೋಷದಿಂದ ಒಪ್ಪಿ ಬಂದಿರುವಂತಹ ಈಗ ನಾಡಿಗೆ ತನ್ನ ಜಾಗೃತಿಯ ಧ್ವನಿಯ ಮೂಲಕ ಒಂದು ಎಚ್ಚರವನ್ನು ಮೂಡ ಮೂಡಿಸ್ತಾ ಇರುವಂತಹ ಸಚಿವರಾಗಿರುವಂತಹ ಸಂತೋಷ್ ಲಾಲ್ ಅವರೇ ಶಾಸಕರಾಗಿರುವಂತಹ ನಯನಾ ಅವರೇ ಹಾಗೂ ಪುಸ್ತಕದ ರೂವಾಯಿ ಪುಸ್ತಕದ ಲೇಖಕರಾಗಿರುವಂಥ ಗೆಳೆಯರಾದ ನವೀನ್ ಸುರಿಂದೆಯವರೇ ಪ್ರಕಾಶಕರಾದಂತಹ ಬಸವರಾಜ ಸೂಲಿಬಾಬಿಯವರೇ ಹಾಗೆ ಹಿರಿಯ ವಕೀಲರು ನಮಗೆಲ್ಲರಿಗೂ ನ್ಯಾಯಾಲಯದಲ್ಲಿ ನಿಂತು ನಮ್ಮ ಧ್ವನಿಯಾಗಿರುವಂಥ ಅವರೇ ನಜ್ಮಾ ಅವರೇ ಹಾಗೂ ಇಲ್ಲಿ ಬಂದಿರುವಂಥ ದೂರ ದೂರದಿಂದ ಬಂದಿದ್ದೀರಿ ಮಂಗಳೂರಿಂದ ಹಾಗೂ ಗೆಳೆಯರು ಬಂದಿದ್ದಾರೆ ಬಿಜಾಪುರದಿಂದ ಬಂದಿದ್ದಾರೆ ಹಾವೇರಿಯಂದು ಬಂದಿದ್ದಾರೆ ಹೈದರಾಬಾದ್ನಿಂದ ಬಂದಿದ್ದಾರೆ ಎಲ್ಲ ಕಡೆಯಿಂದ ಬಂದಿದ್ದಾರೆ ನಿಮಗೆಲ್ಲರಿಗೂ ಕೂಡ ಆ ಒಂದು ಹೊಂದ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಯಾವ ಪುಸ್ತಕ ಬಿಡುಗಡೆಗೂ ಈ ಮಟ್ಟಿಗೆ ಒಂದು ಗಮನವನ್ನ ನಾನೆಂದು ಸೆಳೆದಂತ ಒಂದು ಪ್ರಸಂಗ ಬಂದಿಲ್ಲ ಆ ಮಟ್ಟಿಗೆ ಇದೊಂದು ಗಮನ ಸೆಳೆಯಲಿಕ್ಕೆ ಕಾರಣ ಮಹೇಂದ್ರ ಕುಮಾರ್ ಅವರ ಮೇಲೆ ಒಂದು ಪ್ರೀತಿ ಮತ್ತು ನಂಬಿಕೆ ಸಾಮಾನ್ಯವಾಗಿ ಪಕ್ಷಾಂತರಗಳು ಆ ಕಡೆ ಈ ಕಡೆ ನಡೀತಾ ಇರ್ತದೆ ಚುನಾವಣೆಯ ಸಂದರ್ಭದಲ್ಲಿ ಈಗಲೂ ನಡೀತದೆ ಆದ್ರೆ ಮಹೇಂದ್ರ ಕುಮಾರ್ ಅವರ ಪಕ್ಷಾಂತರ ಆ ರೀತಿಯದ್ದು ಅಲ್ಲ ಅದೊಂದು ನಿಜವಾದಂತಹ ಹೃದಯದಿಂದ ಹುಟ್ಟಿದಂತಹ ಪರಿವರ್ತನೆ ಅನ್ನುವಂಥ ಒಂದು ನಂಬಿಕೆ ಈ ನಾಡಿನ ಪ್ರಜ್ಞಾವಂತರಲ್ಲಿ ಮತ್ತು ಜಾತ್ಯಾತೀತ ಚಳವಳಿಗಾರರಲ್ಲಿ ಇದ್ದಂತ ಕಾರಣಕ್ಕಾಗಿ ಮಹೇಂದ್ರ ಕುಮಾರ್ ಅವರ ಆತ್ಮಕಥೆ ಅಂದಾಗ ಈ ಮಟ್ಟಿಗೆ ಒಂದು ನಾಡಿನಲ್ಲಿ ಚರ್ಚೆ ಮತ್ತು ಖುಷಿ ಒಂದು ನಿರೀಕ್ಷೆ ಹುಟ್ಟು ಅಂತ ನನಗೆ ಅನಿಸ್ತದೆ ನಾನು ಕಾಂಗ್ರೆಸ್ ಕುಟುಂಬದಿಂದ ಎಡಪಂಥೀಯ ಚಳವಳಿಗೆ ಬಂದ ನಮ್ಮದು ಕಾಂಗ್ರೆಸ್ ಕುಟುಂಬ ಎಡಪಂಥೀಯ ಚಳುವಳಿಯ ಮೂಲಕ ನಾನು ಸಾರ್ವಜನಿಕ ಜೀವನಕ್ಕೆ ಬಂದೆ ಮಹೇಂದ್ರ ಕುಮಾರ್ ಅವರದು ಜನತಾ ದಳದ ಕುಟುಂಬ ಅವರು ಫಲಪತಿಯ ಚಳವಳಿಗಳ ಮೂಲಕ ಸಾರ್ವಜನಿಕ ಜೀವನಕ್ಕೆ ಬಂದರು ನಾವಿಬ್ರು ಬಹುತೇಕ ಒಂದೇ ಕಾಲಘಟ್ಟದಲ್ಲಿ ಸಾರ್ವಜನಿಕ ರಂಗಕ್ಕೆ ಬಂದವರು ನಾನು ಮಂಗಳೂರು ಮೂಲ ಆದರೂ ಕೂಡ ಮಹೇಂದ್ರ ಕುಮಾರ್ ಅವ್ರದ್ದು ಚಿಕ್ಕಮಗಳೂರಾದ್ರು ಅವ್ರದ್ದು ಕೂಡ ಕಾರ್ಯಕ್ಷೇತ್ರ ಇದ್ದದ್ದು ಕೋಮವಾದ ಲ್ಯಾಬರೇಟರಿ ಮಂಗಳೂರಿನಲ್ಲಿ ಅದರಿಂದ ನಮ್ಮ ಪರಸ್ಪರ ನಮಗೆ ಒಬ್ಬರ ಮೇಲೆ ಒಬ್ಬರಿಗೆ ಗಮನ ಇತ್ತು ನಾವು ನವೀನ್ ಎಲ್ಲ ಏಕಕಾಲದಲ್ಲಿ ಅವರು ಪತ್ರಕರ್ತರಾಗಿ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡಿರುವ ಪ್ರತಿದಿನ ನಾವು ಸೇರದ ದಿನಗಳಿಲ್ಲ ಚರ್ಚೆ ಮಾಡದ ದಿನಗಳಿಲ್ಲ ಬಹುಶಃ ನಾನಾವಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ರು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ರಾಜಕಾರಣಿಗಳು ತಲೆ ಕೆಡಿಸಿಕೊಳ್ಳದಷ್ಟು ಜಾಸ್ತಿ ನಾವು ನಮ್ಮ ಟೀಮ್ ತಲೆ ಕೆಡಿಸ್ಕೊಳ್ತಾ ಇದ್ವಿ ಕೋಮುವಾದವನ್ನೇ ಯಾವ ರೀತಿ ಎದುರಿಸುವುದು ಅಂತ ಚಿಕ್ಕಮಗಳೂರಿನ ಮಹೇಂದ್ರ ಮಂಗಳೂರಿನಲ್ಲಿ ನಮ್ಗೆ ದಿನನಿತ್ಯ ತಲೆ ಕೆಡಿಸುವಂತ ಒಬ್ಬ ವ್ಯಕ್ತಿ ಆಗಿತ್ತು ಯಾಕೆಂದ್ರೆ ಅವರಲ್ಲಿ ಬರ್ದಿದ್ದಾರೆ ಕುಸಿದಲ್ಲಿ ಸುರತ್ಕಲ್ಲ ಕಟ್ಟಗೆಲ್ಲ ಬರ್ದಿದ್ದಾರೆ ಒಂದಿಷ್ಟು ನೆಹ್ ಮಾಡ್ಕೊಂಡಿದ್ದಾರೆ ಅಲ್ಲಿ ಹೇಗಿತ್ತು ಅಂದ್ರೆ ನಾವೆಲ್ಲ ಹೊರಗಡೆ ಬರೋದೇ ಕಷ್ಟ ಅನ್ನೋ ರೀತಿಯಲ್ಲಿ ನಮ್ಗೆ ಮಹೇಂದ್ರ ಮೇಲೆ ಯಾಕೆ ಜಾಸ್ತಿ ಸಿಟ್ಟು ಬರ್ತಾ ಇತ್ತು ಅಂದ್ರೆ ನಾವು ಶಾಲೆಯಲ್ಲಿ ಒಟ್ಟಿಗೆ ಆಟ ಆಡ್ತಾ ಇತ್ತು ಅಂತ ಕೆಳೆಯವರು ಆ ಹೊರಗಡೆ ಮೈದಾನದಲ್ಲಿ ಒಟ್ಟೆ ಒಟ್ಟಿಗೆ ಆಡಿ ಬೆಳೆದವರೆ ಆ ನೋಡ್ತಾ ನೋಡ್ತಾ ನಮ್ಮಿಂದ ದೂರ ಆಗಿ ನಮ್ಮ ಎದುರುಗಡೆ ಕಲ್ಲು ಇಟ್ಕೊಂಡು ನಿಂತ್ಕೊಳ್ಳುವ ಒಂದು ಸಂದರ್ಭ ಸುರತ್ ಕಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಯಾಕೆ ನಮ್ಮ ಬಡಪಾಯಿ ಮುಸ್ಲಿಂ ಹುಡುಗರಿಗೆ ಒಡೆದ್ರ ಅಂತ ಕೇಳಲಿಕ್ಕೆ ಹೋದ್ರೆ ನಮ್ ಜೊತೆ ಆಟ ಆಡ ಪ್ರಾಣಿಕರಾದಕ್ಕಿಂತ ಕೇಳಿದ್ರೆ ನಮ್ಮ ವಿರುದ್ಧ ಬಂದು ಏನೀಗ ಅಂತ ಹೇಳಿ ಬೆದರಿಸುವಂತ ದಿನಗಳಾಗಿತ್ತು ಅಂತ ಸಂದರ್ಭದಲ್ಲಿ ಬಜರಂಗ ದಲ ಅಂತ ಹೇಳಲಿಕ್ಕೆ ಎದುರ್ತಾ ಇದ್ದಂತ ಕಾಲದಲ್ಲಿ ನಾವು ಬಜರಂಗ ದಲಕ್ಕೆ ಧಿಕ್ಕಾರ ಹೋಗಿರ್ಲಿಕ್ಕೆ ನಾವು ಶುರು ಮಾಡಿದ್ವಿ ಮಂಗಳೂರಿನ ಹೋರಾಟಗಳನ್ನ ಶುರು ಮಾಡಿದ್ವಿ ಆವಾಗೇ ನಮ್ಗೆ ಮಹೇಂದ್ರ ಅವರ ಬಗ್ಗೆ ಪ್ರತಿದಿನ ನಾವು ಚರ್ಚೆಗಳನ್ನ ಮಾಡ್ತಾ ಇದ್ವಿ ಮಹೇಂದ್ರ ಆ ರೀತಿ ಬಂದ್ರು ಎರಡ್ ಸಾವಿರದ ಎಂಟಕ್ಕೆ ಅವ್ರು ಬಹಳ ಅಹ್ ಪ್ರವರ್ಧಮಾನಕ್ಕೆ ಚರ್ಚೆ ದಾಳಿಯ ಸಂದರ್ಭದಲ್ಲಿ ಬಂದ್ರು ನನಗೆ ಬಹಳ ಸ್ಪಷ್ಟ ನೆನಪಿದೆ ಆ ರೀತಿಯಲ್ಲಿ ಆ ಚರ್ಚೆ ದಾಳಿ ಆದ ಸಂದರ್ಭದಲ್ಲಿ ಆ ಪುಸ್ತಕದಲ್ಲಿ ಇದೆ ನಾನು ಶ್ರೀರಾಮ್ ರೆಡ್ಡಿ ಅಹ್ ಮಾಜಿ ಶಾಸಕರು ಕಮ್ಯುನಿಸ್ಟ್ ಪಕ್ಷದ ಬಹಳ ದೊಡ್ಡ ನಾಯಕರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ ಅವರು ಮಂಗಳೂರಿನಲ್ಲಿ ಡಿ ಮಂಗಳೂರು ನಗರ ಸಮ್ಮೇಳನದ ಉದ್ಘಾಟನೆಗೆ ಬಂದಿದ್ರು ಚರ್ಚ್ ಘಟನೆ ನಮ್ಗೆ ಅಲ್ಲೇ ಗೊತ್ತಾಯ್ತು ನಾವು ಇಬ್ಬರು ಎತ್ಕೊಂಡು ನಾನು ಅವರ ಜೊತೆ ಸೀದಾ ಮುನಿಯರ್ ಮೊದಲ ಸಮ್ಮೇಳನ ಎಲ್ಲ ಆಗ್ತಾ ಇದ್ವಿ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು ನಾವಲ್ಲಿ ಹೋಗಿ ಮಿಲಾಕ್ರಿಸ್ ಚರ್ಚ್ ಮುಂದೆ ರಸ್ತೆಯಲ್ಲಿ ನಿಂತ್ಕೊಂಡು ಕ್ರೈಸ್ತರ ಜೊತೆ ದೇಗ ತುಂಬಿ ಶ್ರೀರಾಮ್ ರೆಡ್ಡಿ ಅವ್ರಿಗೆ ಭಾಷಣ ಶುರು ಮಾಡಿದ್ರು ಮಹೇಂದ್ರ ಪ್ರೆಸ್ ಮೀಟ್ ಮಾಡ್ಕೊಂಡು ಹೇಳಿಕೆ ಕೊಟ್ಟರು ಈ ರೀತಿ ಇನ್ನೊಂದು ನೆನಪಿದೆ ಅವರು ಸೆಪ್ಟೆಂಬರ್ ಎಂಟಕ್ಕೆ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಎಂಟು ಹತ್ತರ ಟೈಮ್ ಅಲ್ಲಿ ಚರ್ಚ್ ದಾಳಿ ಆಯಿತು ಅವರನ್ನ ಬಿಜೆಪಿ ಸರ್ಕಾರ ಜೈಲಿಗೆ ಕಲಿಸಿ ಬಿಜೆಪಿ ಸರ್ಕಾರ ಜೈಲಿ ಕಲಿಸಿ ಅದಕ್ಕಿಂತ ಒಂದು ತಿಂಗಳ ಹಿಂದೆ ಆಗಸ್ಟ್ ಅಲ್ಲಿ ಎರಡ್ ಸಾವಿರದ ಎಂಟು ಆಗಸ್ಟ್ ಅಲ್ಲಿ ನಾವು ಜೈಲಿಗೆ ಹೋಗಿದ್ವಿ ನಾಲ್ಕು ನೀರಿನ ಖಾಸಗೀಕರಣದ ವಿರುದ್ಧ ನಾವು ಮಂಗಳೂರಿನಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಾಗ ಮೇಲೆ ಆರು ಸಲಾಡಿ ಚಾರ್ಜ್ ಮಾಡಿ ನಮ್ಮನ್ನ ಹನ್ನೊಂದು ಜನ ಕಾರ್ಯಕರ್ತರನ್ನ ಜೈಲಿಗಾಕಿ ನಾವು ಹೋಗಿ ಎರಡು ತಿಂಗಳಲ್ಲಿ ಮಹೇಂದ್ರ ಅನ್ನ ಅದೇ ಬಿಜೆಪಿ ಸರ್ಕಾರ ಜೈಲಿಗೆ ಅದ್ರ ಬೆನ್ನಿಗೆ ವಿಟರ್ ಮಾಡಿಕೊಡಿ ಎಲ್ಲಿದ್ದಾರೆ ಈಗ ಪ್ರಜಾವಾಣಿಯಲ್ಲಿದ್ದಾರೆ ಅವರನ್ನ ದೇಶಪ್ರೋಹ ಆರೋಪದ ಮೇಲೆ ಸರ್ಕಾರ ಜೈಲಿಗೆ ಅದ ಆದ ಬೆನ್ನಿಗೆ ನವೀನ್ ಕೂಡ ಜೈಲಿಗೆ ಅದೇ ಅವರು ಸೀರಿಯಸ್ ಮಹೇಂದ್ರ ಕುಮಾರ್ ಅವ್ರ ಜೈಲಿಗೆ ಹಾಕ್ಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡಿದ್ವಿ ಅವರನ್ನೇ ಜೈಲಿಗೆ ಕಲಿಸಿದ್ವಿ ಅದ್ರ ಆಚೂಪಾಸ್ತನೇ ನಾವು ಜೈಲಿಗೆ ಇದರ ಜೊತೆಯಲ್ಲಿ ಇನ್ನೂ ಮಹೇಂದ್ರ ಕುಮಾರ್ ಅವರದ್ದು ನಾವು ಅವರು ಆ ರೀತಿ ನಮ್ಮ ಮಂಗಳೂರಿನ ನಗರ ಸಮ್ಮೇಳನದ ಸಂದರ್ಭದಲ್ಲಿ ಶ್ರೀರಾಮ್ ರೆಡ್ಡಿ ಅವರು ಬಂದಿದ್ರು ಅಲ್ಲಿ ಚರ್ಚೆ ದಾರಿ ಆಯ್ತು ಮಹೇಂದ್ರ ಕುಮಾರ್ ಮುಂಚೂಣಿ ಅಂತ ಆಯ್ತು ನಾವೆಲ್ಲ ಅವರ ವಿರುದ್ಧ ಹೋರಾಟ ಮಾಡಿದ್ವಿ ಅವರನ್ನು ಜೈಲಿಗೆ ಕಲಿಸಬೇಕು ಅಂತ ಹೇಳಿದ್ವಿ ಕಾಲ ಹೇಗೆ ಬರಲಾಗ್ತದೆ ನೋಡಿ ಲಾಸ್ಟ್ ನಾಲ್ಕು ವರ್ಷದ ಹಿಂದೆ ಎರಡು ಸಾವಿರದ ಇಸವಿಯಲ್ಲಿ ಕೊರೋನಾ ಇನ್ನೇನು ಆರಂಭ ಆಗಬೇಕು ಆ ಟೈಮ್ ಅಲ್ಲಿ ಮಂಗಳೂರಿನಲ್ಲಿ ಡಿ ಮಂಗಳೂರು ನಗರ ಸಮ್ಮೇಳನ ಟೌನ್ ಹಾಲಲ್ಲಿ ಇಟ್ಟಿದ್ವಿ ಅದರ ಉದ್ಘಾಟನೆಯನ್ನು ಮಹೇಂದ್ರ ಕುಮಾರ್ ಅವರು ಮಾಡಿದ್ರು ಮಹೇಂದ್ರ ಕುಮಾರ್ ಅವರು ಅದರ ಮೊದಲಿನ ಎರಡು ಅವಧಿ ಮೊದಲಿನ ಸಮ್ಮೇಳನದ ಸಂದರ್ಭದಲ್ಲಿ ಚರ್ಚಿನ ದಾಳಿಯ ನೇತೃತ್ವದಲ್ಲಿ ಅವರಿದ್ರೆ ಇನ್ನೆರಡು ಸಮ್ಮೇಳನ ಬಿಟ್ಟು ಆ ಸಮ್ಮೇಳನದ ಉದ್ಘಾಟಕರಾಗಿ ಮಹೇಂದ್ರ ಕುಮಾರ್ ಮಂಗಳೂರಿಗೆ ಬಂದರು ಅವಾಗ ನಾವು ಗೆಳೆಯರಾಗಿ ಚರ್ಚೆ ಮಾಡ್ತಾ ಇದ್ವಿ ನಮ್ಮ ಚರ್ಚೆ ಏನಿತ್ತು ಅಂದ್ರೆ ನಾವು ಐಕಿಕವಾಗಿ ರಾಜಕೀಯವಾಗಿ ಯಾವ ರೀತಿ ಅಂತ ಚರ್ಚೆ ಮಾಡ್ತಾ ಇದ್ವಿ ಕೋಮುವಾದ ಹಿಮ್ಮೆಟ್ಟಿಸ್ಲಿಕ್ಕೆ ಅದರಿಂದ ಪ್ರಭಾವಿತರಾಗಿರುವಂತಹ ಯುವಜನರನ್ನು ಹೊರಗಡೆ ತರಲಿಕ್ಕೆ ನಾವು ಮಂಗಳೂರಿನಲ್ಲಿ ಏನ್ ಮಾಡ್ಬೇಕು ನಮ್ಮ ಸ್ಟ್ರಾಟಜಿ ಏನಿರ್ಬೇಕು ಇದೇ ಸಂದರ್ಭದಲ್ಲಿ ಬೇರೆ ಕೋಮುವಾದ ಅದು ಮುಸ್ಲಿಂ ಕೋಮುವಾದ ಇರ್ಬೋದು ಮುಸ್ಲಿಂ ಮೂಲಭೂತವಾದ ಇರ್ಬೋದು ಅತಿರೇಕವಾದ ಇರ್ಬೋದು ಅವಗೆಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅಂತ ಬಹುಶಃ ನಿಖೇತು ಇವರಿಗೆಲ್ಲ ಅವರಿಗೆಲ್ಲ ಗೊತ್ತಿದೆ ಅವರನ್ನ ಯಾವ ರೀತಿ ನಾವು ನೋಡ್ಬೇಕು ಎನ್ಆರ್ಸಿ ಹೋರಾಟ ಬೆಂಕಿ ಅಂತ ಹಾಕ್ತಾ ಇದೆ ನಾವು ಯಾರ ಜೊತೆ ವೇದಿಕೆ ಹಂಚಿಕೊಳ್ಬೇಕು ಅನ್ನುವಂಥ ಗೊಂದಲ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಅಂತ ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಹೋರಾಟಗಳು ನಮ್ಮ ಚಳವಳಿಗಳು ಕೋಮುವಾದಿ ಶಕ್ತಿಗಳಿಗೆ ಬಲಪಂಥೀಯ ಶಕ್ತಿಗಳಿಗೆ ಸಂಘ ಪರಿವಾರಕ್ಕೆ ಆಲೋಚಿಸ್ಕೆಗೆ ಶಕ್ತಿ ತುಂಬಾರದು ಅದರಿಂದಾಗಿ ನಮ್ಮ ಎಚ್ಚರ ಹೇಗಿರ್ಬೇಕು ಅಂತ ಪ್ರತಿದಿನ ಚರ್ಚೆ ಮಾಡಿಕೊಂಡು ಒಂದು ತಂತ್ರವನ್ನು ಸ್ಟ್ರಾಟರ್ಜಿಯನ್ನು ರೂಪಿಸುವುದರಲ್ಲಿ ಕೂಡ ಮಹೇಂದ್ರ ಕುಮಾರ್ ಬಹಳಷ್ಟು ತಲೆ ಕೆಟ್ಟೆ ಒಬ್ಬ ಭಾಷಣಕಾರರಾಗಿ ಮಾತ್ರ ಬರ್ತಾ ಇರಲಿಲ್ಲ ಈ ರೀತಿ ನಮ್ಮ ಮಧ್ಯ ಒಡನಾಟ ಕೂಡ ಬೇಡ ಅವಾಗ್ಲೂ ಕೂಡ ನಾವು ಅಂದ್ರೆ ಬಹುಶಃ ಆ ಎರಡು ಸಾವಿರದ ಆರರಿಂದ ಹಿಡಿದು ಇಲ್ಲಿಯವರೆಗೆ ಪ್ರತಿ ಮಹೇಂದ್ರ ಕುಮಾರ್ ಅವರು ಭಜರಂಗ ಇದ್ದಾಗ ಭಜರಂಗ ಬಿಟ್ಟಾಗ ಆ ನಂತರ ನಮ್ಮ ಜೊತೆ ಚಳವಳಿಗಳಲ್ಲಿ ಸೇರ್ಕೊಂಡಾಗ ಅವರು ತೀರ್ಕೊಂಡು ಇಷ್ಟು ವರ್ಷ ಆದರೂ ಕೂಡ ಪ್ರತಿದಿನ ಮಹೇಂದ್ರ ಕುಮಾರ್ ನೆನಪಲ್ಲಿದ್ದಾರೆ ಅದು ಅವರ ನಿಜವಾದಂತಹ ಸಾಧನೆ ಅದರಲ್ಲಿ ಅವರ ವ್ಯಕ್ತಿತ್ವ ಏನು ಅಂತ ನಾವು ಗುರುತು ಮಾಡ್ಕೊಳ್ಬಹುದು ಇವತ್ತು ಬಹಳ ಪ್ರಧಾನವಾಗಿ ನಾವು ಈ ಒಂದು ಪುಸ್ತಕವನ್ನ ಅಹ್ ತರುವಂತ ಉದ್ದೇಶ ಒಂದು ಪುಸ್ತಕ ಮಹೇಂದ್ರ ಕುಮಾರ್ ಅವರಿಗೆ ಒಂದು ಆತ್ಮಕಥೆಯನ್ನು ಬರಿಬೇಕು ಅಂತ ಇತ್ತು ಬರಿತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ ಆದ್ರೆ ನಮಿಂತೂ ರೀತಿ ಅದನ್ನ ಹಟ್ಟಕ್ಕೆ ಬಿದ್ದು ಎಲ್ಲಾ ಸಾಕ್ಷ್ಯಾಧಾರಗಳು ಬರೆಯೋದು ತಮಾಷೆ ಅಲ್ಲ ಒಬ್ಬ ಸತ್ವದವರು ಅದು ಕೂಡ ಬರ್ನಿಂಗ್ ಇಶ್ಯೂ ಈಗ ಬಳಪಂಥೀಯ ಶಕ್ತಿಗಳು ವಿಕಾರ ರೂಪ ತಾಯಿ ಸಂದರ್ಭದಲ್ಲಿ ಮಹೇಂದ್ರ ಕುಮಾರ್ ಅವರವರ ಆತ್ಮಕಥೆಯನ್ನು ಬರೆಯೋದಕ್ಕೆ ಸಣ್ಣ ಧೈರ್ಯ ಸಾಲೋದಿಲ್ಲ ಆಗ ಧೈರ್ಯದ ಜೊತೆಯಲ್ಲಿ ಎಲ್ಲಾ ಪಾಕ್ಷಾಧಾರಗಳು ಇದರಲ್ಲಿರುವಂತಹ ಪುಸ್ತಕದಲ್ಲಿರುವಂತಹ ಪ್ರತಿಯೊಂದಕ್ಕೂ ಕೂಡ ಮಹೇಂದ್ರ ಕುಮಾರ್ ಆ ರೀತಿ ಹೇಳಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾರು ವಾದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಸಾಕ್ಷ್ಯ ಆಧಾರಗಳನ್ನ ಇಟ್ಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ ಅದಕ್ಕಾಗಿ ನವೀನ್ ಸುರೇಜೆ ಅವರಿಗೆ ನಾವು ಬಹಳಷ್ಟು ರೊಣಿಯಾಗಿ ಯಾಕೆ ಹಿಂದಲೇ ಇದೆ ಅವರು ಮಹೇಂದ್ರ ಕುಮಾರ್ ಅವರ ಭಜರಂಗದಲ್ಲ ನವೀನ್ ಕುಮಾರ್ ನವೀನ್ ಸುರಿಂದ ಪ್ರಚಾರಕ್ಕೆ ಬಂದದ್ದು ಕರಾವಳಿಯಲ್ಲಿ ಕರಾವಳಿ ಕರಾವಳಿಯಲ್ಲಿ ಜೈಲಿಗೆ ಹೋದ್ರು ಮುಖ್ಯ ದಾಲಿಯಲ್ಲಿ ಅವಕಾಶಗಳ ಬೇರೆ ನಿಜವಾಗಿ ಅವರು ಮಂಗಳೂರಿನಲ್ಲಿ ಪ್ರೌಢಧಮನಕ್ಕೆ ಜನಪ್ರಿಯರಾಗಿತ್ತು ಕರಾವಳಿಯಲ್ಲಿ ಬರುತ್ತೆ ಕರಾವಳಿ ಅಲೆ ಮೇಲೆ ಹೆಚ್ಚು ಆಗಿತ್ತು ಅಂದ್ರೆ ಅವ್ರ ಸಂಪಾದಕರನ್ನು ಎರಡೆರಡು ಮಾಡಿ ಜೈಲಿಗೆ ಹಾಕಿ ಅವರಪ್ಪ ಕರಾವಳಿ ಅಲೆಯನ್ನು ಬೀದಿಯಲ್ಲಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ಲಿಕ್ಕೆ ಬಿಡೋಲ್ಲ ಬತ್ತಿಗೆ ಆಗಿದ್ರೆ ತೆಗ್ದು ಬಸ್ನಲ್ಲಿ ಬಂಡಲ್ಗಳ ತೆಗೆದು ನೀರಿಗೆ ಸಿಗುವಂತ ದಿನಗಳಲ್ಲಿ ನಾವು ಅದಕ್ಕೂ ಹೋರಾಟ ಮಾಡಿದ್ವಿ ಹೋರಾಟ ಮಾಡಿದ್ವಿ ಅಂತ ರೀತಿಯಲ್ಲಿ ಕೋವಾದವನ್ನು ಎದುರಿಸ್ತಾ ಬಂದವರು ಈಗ ಏನಾಗಿದೆ ನಮ್ಗೆ ಈಗ ನಮ್ಮ ಮಾತುಗಳನ್ನ ಕೇಳುವಂತ ಕಿವಿಗಳು ಜಾಸ್ತಿ ಆಗಿದೆ ಮೊನ್ನೆ ನಮ್ಮ ಪ್ರಕಾಶ್ ಸರ್ ಅವರು ನಮ್ಮ ಡಿ ವೈಪಿ ಮಂಗಳೂರು ನಗರ ಸಮ್ಮೇಳನದಲ್ಲಿ ಬಂದು ಭಾಷಣ ಮಾಡಿದ್ರೆ ಬಹುಶಃ ಒಂದು ಎರಡು ಮೂರು ಕೋಟಿ ಜನ ಅಂತ ಭಾಷಣವನ್ನು ಇಲ್ಲಿ ಕೇಳಿದ್ದಾರೆ ಈಗ ಒಂದು ಲಕ್ಷ ಎರಡು ಲಕ್ಷ ವ್ಯೂವರ್ಸ್ ಆ ಮಟ್ಟಿಗೆ ಜನ ಇವತ್ತು ಕಿವಿ ತೆರೆದು ಕೇಳ್ತಾ ಇದ್ದಾರೆ ಮಹೇಂದ್ರ ಅವರು ಅದನ್ನು ಶುರು ಮಾಡಿದ್ರು ಮಹೇಂದ್ರ ಅವರ ಮಾತಿಗೂ ದೊಡ್ಡ ಆಡಿಯನ್ಸ್ ಇತ್ತು ಮಹೇಂದ್ರ ಅವರು ಬದುಕಿದ್ದಿದ್ರೆ ಬಹುಶಃ ಮಂಗಳೂರು ಮಲೆನಾಡು ಭಾಗದಲ್ಲಿ ದೊಡ್ಡ ವಿಭಾಗ ಕೋಮುವಾದಿ ಪ್ರಯೋಗಶಾಲೆಯ ಶಾಲೆಯ ಪ್ರಾಡಕ್ಟ್ಗಳು ಮತ್ತೆ ಅಲ್ಲಿ ಶಿಕ್ಷಕರಾಗಿ ಕೂಡ ಆ ಕೆಲಸ ಮಾಡಿದ್ರು ತುಂಬಾ ಶಿಫ್ಟ್ ಆಗ್ತದೆ ಅದೊಂದು ಅದೊಂದು ದೊಡ್ಡ ಕೊರತೆ ಈಗ ನಮ್ಮಲ್ಲಿ ಉಳಿದಿದೆ ಅದ್ರ ಜೊತೆಯಲ್ಲಿ ಈಗ ನಮಗೂ ಕೂಡ ನಮ್ಗೆ ಟೂಲ್ ಕಿಟ್ಕಲ್ ಬೇಕು ಅಂತ ಒಂದು ಪ್ರಧಾನ ಟೂಲ್ ಕಿಟ್ಕಿ ಪುಸ್ತಕ ಅಂತ ನಾನು ಎಲ್ಲಿ ಬಯಸ್ತೀನಿ ಅದನ್ನು ನವೀನ್ ಸುರೇಜೆ ಬಹಳ ಚೆನ್ನಾಗಿ ಬರೆದುಕೊಂಡಿದ್ದಾರೆ ಯಾವ ರೀತಿ ಬಲಿಪಶ್ಕಲ್ ಯಾವ ರೀತಿ ಜೈಲಿಗೆ ಹೋಗ್ತೀವಿ ನನಗೆ ನೆನಪಿದೆ ನಾನು ಅವರಿಗಿಂತ ಎರಡು ತಿಂಗಳ ಹಿಂದೆ ಜೈಲಿಗೆ ಹೋದೆ ನಾನು ಹೊರಗಡೆ ಬರುವಾಗ ನನಗೆ ಹಾರ ತುಳಿ ಹಾಕಿದ್ದಾರೆ ಆದ್ರೆ ಅಷ್ಟು ದೊಡ್ಡ ಪ್ರೌಢ ಇದ್ರೆ ವಿಠಲಮಲಕಡಿ ಅವರ ಬೆಳ್ತಂಗಡಿ ಹೋಗಿದ್ದೆ ನಾರಾಯಣ ಬೆಟ್ಟ ಹಾಕಿದ್ರು ಅಲ್ಲಿ ಆದಿವಾಸಿಗಳ ದೌರ್ಜನ್ಯ ಪೀಕ್ ಅಲ್ಲಿತ್ತು ಹಾಗಾಗಿ ಪ್ಯಾಕೆಟ್ ಅಲ್ಲಿ ವಿಠಲ್ ಮಲಕಡಿ ಅವರ ದೇಶ ದ್ರೋಹಿತ ಭಗತ್ ಸಿಂಗ್ ಪುಸ್ತಕ ಎಂದಕ್ಕೆ ಹಾಸ್ಟೆಲ್ ಇಂದ ಹೇಳ್ಕೊಂಡು ಹೋಗ್ತೀವಿ ಬೇರೆ ವಿಚಾರ ಅಲ್ಲಿಂದ ಹೋಗಿ ಬರ್ತಾ ಇದ್ದೆ ಅವತ್ತು ನಾನ್ ಬರುವಾಗ ನನಗೆ ಮಹೇಂದ್ರ ಕುಮಾರ್ ಅವರು ಮೂಡಬಿದ್ರೆಯಲ್ಲಿ ಮೂಡಾವಧಿಯಲ್ಲಿ ಅವ್ರನ್ನ ಮೆರವಣಿಗೆಯಲ್ಲಿ ಕಟ್ಟು ಬರ್ತಾ ಇದ್ರು ಪೂಜೆ ಮಾಡ್ತಾ ಇದ್ದಾರೆ ಅವತ್ತು ಅವರನ್ನ ಜೈಲಿಂದ ಹೊರಗಡೆ ಬರುವಾಗ ಅವರಿಗೆ ನಲಿನ್ ಕುಮಾರ್ ಕಟೀಲ್ ಹಾರ ಇಟ್ಕೊಂಡು ನಿಂತಿದ್ರು ಅವರಿಗೆ ಬಿದ್ದ ಹಾರ ಅಲ್ಲ ಇವಾಗ ಅವಧಿಗೆ ಸಂಸದರಾಗಿರುವಂತ ನಲಿನ್ ಕುಮಾರ್ ಕಟೀಲ್ ಅವರ ಕೈಯಲ್ಲಿದೆ ಒಬ್ಬ ಸಾಮಾನ್ಯ ಅವಳನ್ನ ಜೈಲಲ್ಲಿ ಇದ್ದಾಗ ಅವರ ಉಸ್ತುವಾರಿ ನಡೆಸಿಕೊಳ್ಳುವಂತ ಕೆಲಸ ಮಾತ್ರ ನಲಿನ್ ಕುಮಾರ್ ಕಟೀಲ್ ಅವರಿಗೆ ಅಂತ ದೊಡ್ಡ ನಾಯಕ ಆಗಿದ್ದು ಅವ್ರು ಅದರಿಂದ ಹೊರಬಂದು ಬಹಳ ಗಟ್ಟಿಯಾಗಿ ನಿಂತರು ಅವತ್ತು ನಮಗೆ ನೆನಪಿದೆ ಅವ್ರು ಜೈಲಿಂದ ಹೊರಬಂದ ದಿನದಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಒಂದು ಹಾವ ಸೃಷ್ಟಿ ಮಾಡಿದ್ರು ನಮಗೆ ಸಿಟ್ಟು ಕುದೀತಾ ಇದೆ ಉರುಳಿ ಬೆಂಕಿ ಹಾಕಿದಾಗ ಈ ಮಟ್ಟಿನ ಸ್ವಾಗತ ಮಂಗಳೂರಿನಲ್ಲಿ ಆದ್ರೆ ಇವತ್ತು ನಮ್ಮ ಮಾತನ್ನ ಮಂಗಳೂರಿನಲ್ಲಿ ಕೇಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ಮೊನ್ನೆ ಸಮ್ಮೇಳನವನ್ನು ಪ್ರಕಾಶ್ ಸರ್ ನೋಡಿದ್ದಾರೆ ಎಷ್ಟು ನಾವು ಕೂಡ ನಮ್ಮ ನೆಲದ ಐಕ್ಯಾನ್ಗಳಾದಂತಹ ಕೋಟಿ ಚೆನ್ನಯರು ಗುರುಗಳು ರಾಣಿ ಅಬ್ಬಕ್ಕ ಟಿಪ್ಪು ಎಲ್ಲರನ್ನ ಇಟ್ಕೊಂಡಿಷ್ಟು ವಿಜೃಂಭಣೆಯಿಂದ ಅದಕ್ಕೂ ಅಡ್ಡವರು ಕೋಟಿ ಚೆನ್ನಯರ ಬಗ್ಗೆನು ನೀವು ಮಾತಾಡಂಗಿಲ್ಲ ಅವ್ರು ಪುಟ್ಟ ನೀವು ಇಟ್ಕೊಳ್ಂಗಿಲ್ಲ ಯಾಕೆ ನೆಡ್ಕೊಳ್ಬಾರ್ದು ಅಂತ ಹೇಳಿ ನಾವು ಕೂಡ ಬಹುಶಃ ಆ ಮಹೇಂದ್ರ ಕುಮಾರ್ ಅಂತ ಅವರು ಸಂಘದಿಂದ ಹೊರಬಂದು ಶುರು ಮಾಡಿದಂತ ಕೆಲಸ ಇದೆಯಲ್ಲ ಜನರಿಗೆ ಅರ್ಥ ಮಾಡಿಕೊಡುವ ಭಾಷೆ ಬೈಯುವ ಭಾಷೆ ಅರ್ಥ ಮಾಡಿಕೊಡುವಂತ ಭಾಷೆ ಅತಿ ಪುಸ್ತಕದಲ್ಲಿದೆ ಇದು ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ನಮ್ಮ ರಾಜ್ಯ ಸಮ್ಮೇಳನ ಮಂಗಳೂರಿನಲ್ಲಿ ನಡೆದ ಈ ಪುಸ್ತಕವನ್ನು ಸುಮ್ಮನೆ ಸಾಂಕೇತಿಕ ಬಿಡುಗಡೆ ಮಾಡಿದ್ವಿ ಒಂದು ತಾಸಲ್ಲಿ ನೂರ ಇಪ್ಪತ್ತೈದು ಪುಸ್ತಕ ಮಾರಾಟ ಒಂದು ಒಂದು ತಾಸಿನಲ್ಲಿ ಇವತ್ತು ನಾವು ಮಂಗಳೂರಿನ ನಮ್ಮ ಎಲ್ಲಾ ಕಾರ್ಯಕರ್ತರಿಗೆ ಹೇಳಿದೀವಿ ನೀವು ಆ ಪುಸ್ತಕವನ್ನು ಖರೀದಿ ಮಾಡಬೇಕು ಓದ್ಬೇಕು ಓದಿ ನೀವು ಗುಂಪಲ್ಲಿ ಹೋಗಿ ಡಿಸ್ಕಶನ್ ಮಾಡಬೇಕು ಹಿಂದುತ್ವದ ಅಮಲಿನಲ್ಲಿರುವ ಹುಡುಗರಿಗೂ ಕೂಡ ಅದನ್ನು ಓದಿಸಬೇಕು ಮುಸ್ಲಿಂ ಕ್ರೈಸ್ತವರ್ಗೂ ಅದನ್ನು ಓದಬೇಕು ಓದುವ ಮೂಲಕ ಕೋಮುವಾದದ ವಿರುದ್ಧದ ಹೋರಾಟಕ್ಕೆ ನಾವು ಒಂದಿಷ್ಟು ಕಸವನ್ನ ಪಡ್ಕೊಳ್ಬೇಕು ಸುಮ್ಮನೆ ಪ್ರತಿಭಟನೆಗಳು ಆಗೋದಿಲ್ಲ ಅದು ಇದೆಲ್ಲ ಬೇಕು ಅಂತ ಅಂತ ಒಂದು ಗಟ್ಟಿ ಪುಸ್ತಕವಾಗಿ ಮಹೇಂದ್ರ ಕುಮಾರ್ ಅವರು ಇವತ್ತು ನಮ್ಮ ಮುಂದೆ ಪುಸ್ತಕ ರೂಪದಲ್ಲಿ ಪ್ರಕಟ ಆಗಿದ್ದಾರೆ ಬಹುಶಃ ಸಂಘ ಪರಿವಾರವನ್ನ ಅಷ್ಟು ಸುಲಭದಲ್ಲಿ ಮಹೇಂದ್ರ ಕುಮಾರ್ ಅವರು ಬಿಟ್ಟು ಕೊಡೋದಿಲ್ಲ ಕಾಡೋದು ನಿರಂತರವಾಗಿ ಕಾಡ್ತಾರೆ ಯುವಜನರಿಗೆ ಎಚ್ಚರ ಅವರ ಉದ್ದೇಶ ಏನಿತ್ತು ಅದರಲ್ಲಿ ಯಶಸ್ವಿ ಆಗ್ತಾರೆ ನಾವು ಅವರ ಸಂಗಾತಿಗಳಾಗಿ ಅವರ ವಿಚಾರಗಳನ್ನು ಇಟ್ಕೊಂಡು ಜನರ ಮಧ್ಯೆ ಹೋಗ್ತೀವಿ ಆ ಉದ್ದೇಶದಿಂದ ಈ ಪುಸ್ತಕವನ್ನು ನಾವು ತಂದಿದ್ದೀವಿ ಅನ್ನುವಂತ ಮಾತನ್ನ ಹೇಳ್ತಾ ಕೋಮುವಾದದ ವಿರುದ್ಧ ಹೋರಾಟ ಅಷ್ಟು ಸರಳವಾದದ್ದಲ್ಲ ಅಹ್ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ವೈಚಾರಿಕವಾದಂತಹ ಒಂದು ಸಂಘರ್ಷ ನಡೀತಾ ಇದೆ ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಇವತ್ತು ಶಕ್ತಿ ನಾವು ರಾಜಕೀಯ ಭಾಷೆ ಅಥವಾ ರಾಜಕೀಯ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇಲ್ಲ ಸಾಮಾಜಿಕ ಮತ್ತು ವೈಚಾರಿಕ ಸಂಘರ್ಷದಲ್ಲಿ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿ ಈ ಎಡಪಂಥಿ ಅಥವಾ ಕೋಮಾದಿ ವಿರೋಧಿ ಚಳವಳಿಗೆ ಇವತ್ತು ಲಭ್ಯ ಆಗ್ತಾ ಇದೆ ನಾವು ಅದನ್ನ ಸಂಘಟಿತವಾಗಿ ಮುಂದುವರಿಸಬೇಕು ಬೇರೆ ಬೇರೆ ರೀತಿಯಲ್ಲಿ ಮುಂದುವರಿಸಬೇಕು ಆ ರೀತಿಯ ಒಂದು ಕೆಲಸ ಈ ಪುಸ್ತಕ ಆ ಬಗ್ಗೆ ಆಗುವ ಮೂಲಕ ಇವತ್ತು ಒಂದು ಆಗ್ತಾ ಇದೆ ಅದಕ್ಕೆ ನನ್ನ ಜೊತೆ ಭಾಗವಹಿಸಿದ ಎಲ್ಲರಿಗೂ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾನು ಈ ಪ್ರಾಸ್ತಾಿಕ ಮಾತಿನ ನಿಲ್ಲಿಸಿದ್ದೇನೆ